ತಳ್ಳಬೇಡಿ, ತಳ್ಳಬೇಡಿ.
ನೀನು ಸುಮ್ಮನೆ ಇದ್ರೆ ಸಾಕಾಯ್ತಲ್ಲ, ನೀನೇ ಇದು ಮಾಡ್ತಾ ಕಿರುಕು. ಪ್ರತಿಭೆ ಯಾರ ಮನೆಯ ಸೊತ್ತಲ್ಲ, ಸಾಮಾನ್ಯರಲ್ಲೂ ಕೂಡ ಇಂಥ ಪ್ರತಿಭಾವಂತರಿದ್ದಾರೆ ಅನ್ನೋದಕ್ಕೆ ಡಾಲಿ ಧನಂಜಯ ಅವರು ಕೂಡ ಒಂದು ದೊಡ್ಡ ಉದಾಹರಣೆ. ಸಾಮಾನ್ಯ ವರ್ಗದ ಒಬ್ಬ ಶಿಕ್ಷಕರ ಮಗನಾಗಿ ತನ್ನ ಪ್ರದರ್ಶನದ ಮುಖೇನ ಇವತ್ತು ಒಂದು ದೊಡ್ಡ ದಿಗ್ಗಜರಾಗಿ ಅವರನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ಕರ್ನಾಟಕದ ಮಹಾಜನತೆ ದೇಶಾದ್ಯಂತ ಮಾಡ್ತಾ ಇದ್ದಾರೆ. ಅವರ ಶುಭ ಮುಹೂರ್ತದಲ್ಲಿ ನಮಗೂ ಅವ್ರಿಗೂ ತುಂಬ ವರ್ಷದ ಒಡನಾಟ ಇತ್ತು. ನಾನು ಯೂಶಿಯಲಿ ನಮ್ಮ ಫ್ಯಾಮಿಲಿಯನ್ನು ಕರ್ಕೊಂಡು ಬರೋದು ಎಲ್ಲೂ, ಆದರೆ ಆತನ ಶ್ರಮ, ಆತನ ದೂರದೃಷ್ಟಿ, ಈ ಛಲ ಇವೆಲ್ಲವೂ ಕೂಡ ಇವತ್ತು ಫಲ ಕೊಟ್ಟಿದೆ. ಇಂಥ ಪ್ರತಿಭಾವಂತನ ಮದುವೆ ಆಗಿ ಇಲ್ಲಿ ಬಂದಿರತಕ್ಕಂಥ ಜನಸ್ತೋಮವನ್ನು ನೋಡಿದ್ರೆ ಇದಕ್ಕೆ ಯಾವ ರೀತಿ ಸ್ಪಂದಿಸಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಒಳ್ಳೆತನ, ಭಗವಂತನ ಆಶೀರ್ವಾದ, ಅವ್ರ ನಡೆದಂಥ ತಂದೆ ತಾಯಿಗಳ ಆಶೀರ್ವಾದ ಈ ಮಟ್ಟಕ್ಕೆ ಬೆಳೆದಿದ್ದಾರೆ. ಭಗವಂತ ಅವರಿಗೆ ನಾನು ವೈಯಕ್ತಿಕವಾಗಿ ಅವರ ವಿವಾಹ ಜೀವನ ಸುಖಕರವಾಗಿರಲಿ, ಭಗವಂತ ಅವ್ರಿಗೆ ಇನ್ನೂ ಚೆನ್ನಾಗಿ ಇಟ್ಟಿರಲಿ, ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.